ಹೊನ್ನಾಳಿ ತಾಲ್ಲೂಕಾಡಳಿತ ಹಾಗೂ ಹೊನ್ನಾಳಿ ತಾಲೂಕು ಟಿ ಎಂ ಸಿಯಿಂದ ಪುರಸಭೆಯಿಂದ ಇವತ್ತೇನು ಸ್ವತಂತ್ರ ದಿನಾಚರಣೆಗೆ ಅಂಗವಾಗಿ ಇವತ್ತು ಹರ್ ಘರ್ ತಿರಂಗ ಯಾತ್ರಾ, ಬೈಕ್ ಯಾತ್ರವನ್ನು ನಾವು ಕ- ಕೈಗೊಂಡಿದ್ವಿ. ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಗೊಳಿಸಿದ್ದೀವಿ. ಇದಕ್ಕೆ ಬಂದು ಯಾರು ಪಾರ್ಟಿಸಿಪೇಟ್ ಮಾಡಿದ್ದೀರಾ ಎಲ್ಲರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದೇ ಇದೇ ರೀತಿ ನಮ್ಮ ಪತ್ರಿಕಾ ಮಿತ್ರರು ಹಾಗೂ ಪೊಲೀಸ್ ಇಲಾಖೆಯವರು ಹಾಗೂ ಎಲ್ಲ ಡಿಪಾರ್ಟ್ಮೆಂಟ್ ಅವರು, ಹಾಂ ಆಮೇಲೆ ಕನ್ನಡ ಕನ್ನಡ ರಕ್ಷಣಾ ವೇದಿಕೆ ಆ, ಅವರು ಮತ್ತು ಎಲ್ಲ ಸಂಘ ಸಂಘ ಸಂಸ್ಥೆಗಳು ಯಾರು ಬಂದು ಇವತ್ತು ನಮಗೆ ಪಾರ್ಟಿಸಿಪೇಟ್ ಮಾಡಿದಾರ ಎಲ್ಲರಿಗೂ ಕೂಡ ವಂದನೆಗಳು. ನಾಳೆನೂ ಕೂಡ ನಾವು ಸ್ವತಂತ್ರ ದಿನಾಚರಣೆಗಳನ್ನ ಮಾಡ್ತೀವಿ. ಸೊ ತಮಗೆಲ್ಲರಿಗೂ ಗೊತ್ತಿರಂಗೆ ಒಂಬತ್ತು ಗಂಟೆಗೆ ಅಲ್ಲಿ ಇರಲಿ, ಏಳು ಏಳುವರೆಗೆ ಇಲ್ಲಿ ಮಾಡ್ತೀವಿ. ನಮ್ಮ ಆಫೀಸಲ್ಲೂ ಸಹ ಏಳು ಗಂಟೆ ಮಾಡ್ತೀವಿ. ಸೊ ಲಾರ್ಜ್ ನಂಬರಲ್ಲಿ ಜಾಸ್ತಿ ಜನರು, ನೀವು ನಿಮ್ಮ ಮನೆಯವರು, ಮಕ್ಕಳು ವೆರಿ ಇಂಪಾರ್ಟೆಂಟ್, ಅವ್ರಿಗೂ ಎಲ್ಲರಿಗೂ ಕರ್ಕೊಂಡ್ಬಂದ್ಬಿಟ್ಟು ಕಂಪಲ್ಸರಿ ಎಲ್ಲರೂ ಅಟೆಂಡ್ ಆಗಿ ಎಲ್ಲರಿಗೂ ಕೂಡ ನಾಳೆ ಇದೆ ಇಂಡಿಪೆಂಡೆನ್ಸ್ ಡೇ, ಬಟ್ ಎಲ್ಲರಿಗೂ ನನ್ನ ಅಡ್ವಾನ್ಸ್ ಹ್ಯಾಪಿ ವಿಶಸ್ ಎಲ್ಲರಿಗೂ. ಹೊನ್ನಾಳಿ ಪುರಸಭೆಯಲ್ಲಿ ಬರುವ ಹಾಗೂ ಹೊನ್ನಾಳಿ ಗ್ರಾಮೀಣದಲ್ಲಿ ಏನೇನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹರ್ ಘರ್ ತಿರಂಗ ಏನು ಪ್ರೋಗ್ರಾಮ್ನ ನಾವು ಇಟ್ಕೊಂಡಿದ್ದೀವಿ ಗೌರ್ಮೆಂಟಿನ ಅಂಗವಾಗಿ, ಎಲ್ಲರೂ ಸಹ ಕಡ್ಡಾಯವಾಗಿ ತಮ್ಮ ಮನೆ ಮುಂದೆ ರಾಷ್ಟ್ರೀಯ ಧ್ವಜವನ್ನು ಏರಿಸಿ ಒಂದು ಪ್ರೌಡ್ ಮೂಮೆಂಟ್. ಇಂಡಿಪೆಂಡೆನ್ಸ್ ಬಂದಾದ್ಮೇಲೆ ಇಷ್ಟು ಫ್ರೀಡಮ್ ಇರಲಿಲ್ಲ ನಮಗೆ ಬಿಫೋರ್ ಇಂಡಿಪೆಂಡೆನ್ಸ್. ಸೊ ಇದನ್ನ ಎಲ್ಲರೂ ಸಹ ಮನೆ ಎದುರುಗಡೆ ತಿರಂಗವನ್ನು ನೆಟ್ಟಿ ಅದಕ್ಕೆ ಕೊಡಬೇಕಾಗಿರುವಂಥ ಎಲ್ಲ ಮರ್ಯಾದೆಯನ್ನು ಕೊಟ್ಟು ಒಂದು ಸೆಲ್ಫಿ ಇಲ್ಲ ಇದನ್ನು ತಗೊಂಡು ಎಲ್ಲರೂ ಕೂಡ ಅಪ್ಲೋಡ್ ಮಾಡಿ ಹರ್ ಘರ್ ತಿರಂಗ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿ ಆ್ಯಂಡ್ ಎಲ್ಲರೂ ಕೂಡ ಒಂದು ದೇಶಭಕ್ತಿ ಸಾರುವ ಒಂದು ಒಳ್ಳೆ ಆಪರ್ಚುನಿಟಿ. ಸೊ ಎಲ್ಲದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
ಬಲೋ ಭಾರತ್ ಮಾತಾ ಕಿ, ಭಾರತಾಂಬೆಗೆ.
ಕಚೇರಿಗಳೆಲ್ಲ ಇವ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಹೇಳ್ತಾ thank you ಎಲ್ಲರಿಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಹಬ್ಬದ ಆಚರಣೆಯಲ್ಲಿ ನಾವಿದ್ದೀವಿ. ಹರ್ ಘರ್ ತಿರಂಗ ಏನು ಜಾತೆಯನ್ನ ಜಾತವನ್ನ ನಾವು ಎಲ್ಲರೂ ಸಹ ನಮ್ಮ ಹೊನ್ನಾಳಿ ತಾಲೂಕಿನ ಎಲ್ಲ ಹೆಮ್ಮೆಯ ದಕ್ಷ ಅಧಿಕಾರಿಗಳಾದಂತಹ ಕ್ರಿಯಾಶೀಲರು, ದೇಶಾಭಿಮಾನಿಗಳಾದಂತಹ ಎ ಸಿ ಸಾಹೇಬ್ರವರು ಅವರ ನೇತೃತ್ವದಲ್ಲಿ, ಹಾಗೆಯೇ ತಾಲೂಕು ದಂಡಾಧಿಕಾರಿಗಳ ಒಂದು ಆ ಒಂದು ಅಧ್ಯಕ್ಷತೆಯ ನೇತೃತ್ವದಲ್ಲಿ ಮತ್ತು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಹಾಗೆ ತಾಲೂಕಿನ ಎಲ್ಲ ಆಡಳಿತಾಧಿಕಾರಿಗಳು, ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ಮತ್ತು ಸಮಿತಿಯವರು ಮತ್ತು ಕನ್ನಡ ಸಂಘಟನಾ ಪದಾಧಿಕಾರಿಗಳು ಮತ್ತು ಪತ್ರಿಕಾ ಮಾಧ್ಯಮದವರು, ಧ್ರುವ ಚಾಲನೆಯವರು ಮತ್ತು ಎಲ್ಲ ದೇಶದ ಅಭಿಮಾನಿಗಳು, ಯುವಕರು, ದೇಶಾಭಿಮಾನಿಗಳು ಇವತ್ತು ಏನು ನಮ್ಮ ಹೊನ್ನಾಳಿ ನಗರದಲ್ಲಿ ಏನು ಹರ್ ಘರ್ ತಿರಂಗ ಒಂದು ಜಾತವನ್ನ ಅದ್ದೂರಿಯಾಗಿ ನಾವೆಲ್ಲರೂ ಸಹ ಸೇರಿ ನಮ್ಮ ದೇಶದ ತಾಯಿ ಭಾರತಾಂಬೆಗೆ ಒಂದು ಗೌರವವನ್ನ ಸಮರ್ಪಣೆ ಮಾಡಿದ್ವಿ. ನಾವು ಪ್ರತಿ ವರ್ಷ ಸರ್ ನಾವು ಏನು ಆಗಸ್ಟ್ ಹದಿನಾಲ್ಕರ ರಾತ್ರಿ ನಾವು ಹೊನ್ನಾಳಿಯಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಧ್ವಜಾರೋಹಣವನ್ನ ಆಚರಣೆ ಮಾಡ್ತಾ ಇದ್ವಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ.
ನಾವು ಪ್ರಥಮವಾಗಿ ನಿರೀಕ್ಷೆ ಮಾಡ್ತಾ ಇದ್ವಿ, ಏನು ಒಂದು ಮೂರು ಜ ಮುನ್ನೂರು ನಾನ್ನೂರು ಜನ ಸೇರಲ್ಲ ಅಂತೇಳಿ. ಜಾತ್ಯತೀತವಾಗಿ ಒಂದು ಎರಡು ಸಾವಿರ ಜನ ರಾತ್ರಿ ಪ್ರೊಸೆಷನ್ನಲ್ಲಿ ಆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡುವಂತಹ ಒಂದು ನಿದರ್ಶನ ನಮ್ಮ ಹೆಮ್ಮೆಯ ಹೊನ್ನಾಳಿಯಲ್ಲಿ ನಾವು ಹೊನ್ನಾಳಿಯ ಭಾರತೀಯ ಎಲ್ಲ ಅಭಿಮಾನಿಗಳು ಮಾಡಿದ ಒಂದು ಹೆಗ್ಗಳಿಕೆ ನಮ್ಮ ಹೊನ್ನಾಳಿಯ ಜನತೆಗೆ ಇದೆ. ಅದೇ ರೀತಿಯಲ್ಲಿ ಇವತ್ತು ಸಹ ನಾವು ರಾತ್ರಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಒಂದು ಏನು ಸ್ವತಂತ್ರ ಸಂಭ್ರಮ ರಾತ್ರಿ ಮಧ್ಯರಾತ್ರಿ ಸಿಕ್ತು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಸಂಭ್ರಮವನ್ನು ಆಚರಣೆ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ನಾವು ಇಂದು, ನಾಳೆ ಮತ್ತು ನಾಳೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಅಧಿಕಾರಿಗಳೆಲ್ಲ, ಶಾಲಾ ಮಕ್ಕಳು, ದೇಶಾಭಿಮಾನಿಗಳು ಸೇರ್ಕೊಂಡು ನಮ್ಮ ಹೆಮ್ಮೆಯ ಭಾರತಾಂಬೆಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡೋಣ. ಜೈ ಹಿಂದ್, ಜೈ ಭಾರತಾಂಬೆ. ಸಹ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ದೇಶಾಭಿಮಾನಿಗಳು ಇವತ್ತೇನು ಯಾವ ಒಂದು ಮನಸ್ತಾಪ ಇಲ್ಲದೆ, ಯಾವುದೇ ಒಂದು ಒಂದು ಪೋಸ್ಟಿಂಗ್ಸ್ ಏನೂ ಇಲ್ಲದೆ, ನನ್ನ ತಾಯಿ ನನ್ನ ಭಾರತಾಂಬೆ ಅಂತೇಳಿ ನಾನು ಭಾರತೀಯ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಸಹ ಸಹಕರಿಸಿದಂಥ ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳು. ಜೈ ಹಿಂದ್, ಜೈ ಭಾರತ್ ಮಾತಾಕಿ.